ರಾಜ್ಯದಲ್ಲಿ ಕೆಂಪು ಉಗ್ರರ ಅಧ್ಯಾಯ ಖತಮ್. ಕೆಂಪು ಸೇನೆಯ ಈ ಎಲ್ಲ ಸದಸ್ಯರು ಒಬ್ಬೊಬ್ಬರಾಗಿ ಈಗಾಗಲೇ ಶರಣಾಗ್ತಾ ಇದ್ದಾರೆ. ಮೊನ್ನೆ ಅಷ್ಟೇ 6 ಜನ, ಈಗ ಇವತ್ತು ಒಬ್ಬರು ಶರಣಾಗ್ತಾ ಇದ್ದಾರೆ. ಮುಖ್ಯವಾಹಿನಿಗೆ ಮತ್ತೋರ್ವ ನಕ್ಸಲ್, Udupi ಮೂಲದ ಲಕ್ಷ್ಮಿ ತೊಂಬಟ್ಟು ಶರಣಾಗತರಾಗ್ತಾ ಇರೋದು. Udupi SP ಕಚೇರಿಯಲ್ಲಿ ಲಕ್ಷ್ಮಿ ತೊಂಬಟ್ಟು ಈಗ ಶರಣಾಗತಿ. ಬಳಿಕ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಈ ಬಗ್ಗೆ ಅಂತಿಮ ಪ್ರಕ್ರಿಯೆ ನಡೆಯುತ್ತೆ. 15 ವರ್ಷದಿಂದ ನಕ್ಸಲ್ ಚಟುವಟಿಕೆಯಿಂದ ಇವರು ದೂರ ಸರಿದಿದ್ರು. ಈಗ ಮುಖ್ಯವಾಹಿನಿಗೆ ಬಂದು ಶರಣಾಗ್ತಾ ಇದ್ದಾರೆ. ನೋಡಿ, ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಲಕ್ಷ್ಮಿ SP ಕಚೇರಿಗೆ ಬಂದು ಶರಣಾಗುತ್ತಿರುವಂತಹ ದೃಶ್ಯಗಳಿದು.
ಇವಾಗ ಸಿದ್ದರಾಮಯ್ಯನವರು ಕೊಟ್ಟಿರುವ ಅವಕಾಶವನ್ನು ಉಪಯೋಗಿಸ್ಕೊಳ್ಬೇಕಂತೇಳಿ ಜನವಾಹಿನಿಯಲ್ಲಿ ಬಂದಿದ್ದೀನಿ. ಅದಕ್ಕಾಗಿ ನನಗೆ ಸಿದ್ದರಾಮಯ್ಯರು ನನಗೆ ಹೆಲ್ಪ್ ಮಾಡ್ಬೇಕಂತೇಳಿ
ಡಿಮ್ಯಾಂಡ್ಸ್ ಏನಿದೆ ಅದನ್ನು ಹೇಳಿ.
ಡಿಮ್ಯಾಂಡ್ಸು ಮಾಕೆ ಮಾ ಊರಿಗೆ ಏನಿರಲಿ ಏನೂ ಇಲ್ಲ, ಚೆನ್ನಾಗಿ ಬಡಸ್ತಿಗೆಯಲ್ಲಿದ್ದೀವಿ. ಅದಕ್ಕಾಗಿ ಶಾಲೆ ಇಲ್ಲ, ರೋಡ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಆಸ್ಪತ್ರೆ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಅದನ್ನು ನೆರವೇರಿಸ್ಬೇಕಂತೇಳಿ.
ನಿಮ್ಗೆ ಯಾರ್ದಾದ್ರು ಒತ್ತಡ ಇದ್ದು ನೀವೇ ಬಂದಿದ್ದೀರಾ ಅದನ್ನು ಹೇಳಿ.
ಯಾರ್ದು ಒತ್ತಡ ಇಲ್ಲ, ನಾನಾಗಿ ನಾನೇ ಬಂದಿರೋದು. ಇವಾಗ ಸಿದ್ದರಾಮಯ್ಯನವರು ಕೊಟ್ಟಿರುವ ಅವಕಾಶವನ್ನು ಉಪಯೋಗಿಸ್ಕೊಳ್ಬೇಕಂತೇಳಿ ಜನವಾಹಿನಿಯಲ್ಲಿ ಬಂದಿದ್ದೀನಿ. ಅದಕ್ಕಾಗಿ ನನಗೆ
ತನ್ನ ಊರಿನ ಸಮಸ್ಯೆ ಬಗೆಹರಿಸಬೇಕು ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಕ್ಸಲ್ ಪಡೆಯನ್ನು ಸೇರಿ ಹೋರಾಟದ ಹಾದಿ ಹಿಡಿದಂಥ ಲಕ್ಷ್ಮೀ ತೊಂಬೊಟ್ಟು ಈಗಾಗಲೇ ಶರಣಾಗತಿಯಾಗಿರುವಂಥದ್ದು ಸರ್ಕಾರದ ಮುಂದೆ. ಹಾಗಾಗಿ ಅವರ ಮನೆಯಲ್ಲಿ ನಾವು ಇರುವಂಥದ್ದು, ಅವರ ಅಣ್ಣ ಮತ್ತು ಅಕ್ಕ ನಮ್ಮ ಜೊತೆಗಿದ್ದಾರೆ. ತಂಗಿ ಶರಣಾದ ಬಗ್ಗೆ ಎಷ್ಟು ಖುಷಿ ಇದೆ ಅನ್ನೋದನ್ನು ಅವರನ್ನು ಕೇಳುವ. ಈಗಾಗಲೇ ನಿಮ್ಮ ತಂಗಿ ಸರ್ಕಾರದ ಮುಂದೆ ಶರಣಾಗತಿಯಾಗಿದ್ದಾರೆ ಅನ್ನುವಂಥದ್ದು ನಿಮ್ಗೆ ಏನು ಅನಿಸ್ತದೆ?
ಅದು ಭಾರಿ ಖುಷಿ ಆಯ್ತಪ್ಪ. ನಮ್ಮ ಒಟ್ಟಿಗೆ ಒಗ್ಗಟ್ಟು ಇಟ್ಟು ಮೊದಲಿಂದ ಸಣ್ಣದಿಂದ ಇತ್ತಲ್ಲ, ಇವಾಗ ನಾವು ಇದಾದಾಗ ಮಕ್ಕಳಾದ ನಂತರ ಒಳ್ಳೆ ಭಾರಿ ಖುಷಿಯಿಂದ ಎಲ್ಲ ಖುಷಿಯಿಂದ ಇರ್ಬೋದು ಅಂತ ಅದು ನಂಬಿರುತ್ತೆ ಅಷ್ಟೇ.
ನೀವು ಯಾವತ್ತೂ ತಂಗಿನ ಮಾತಾಡಿಸಿದ್ದು ಅಥವಾ ಬಂದಿದ್ದು?
ಮತ್ತು ಫೋನ್ ಮಾಡ್ತಾ ಇದ್ದಾಳೆ, ಮಾತಾಡುತ್ತೆ, ವೀಡಿಯೋ ಕಾಲ್ ಮತ್ತೆ ಮಾತಾಡಿದ್ದು. ಮತ್ತು ಯಾವ ಸಮಯ ಒಂದು ಎದುರೇ ನೋಡೋಕ್ಕಾಗೋದಿಲ್ಲಲ್ಲ ಅಷ್ಟೇ. ಹೀಗೆ ಅವಳು ಅಲ್ಲೇ ಅಲ್ಲೆಲ್ಲೋ ಇದ್ಲಂತ ಅನಂತಪುರದ ಎಲ್ಲೆಲ್ಲೋ, ಯಾವಾಗ ಫೋನ್ ಮಾಡ್ತಾಳೆ.
ಅಂದರೆ ಎಲ್ಲಿದ್ದಾರೆ ಅವರು, ಹೇಗೆ?
ಹ್ಞೂ.
ಅವರ ಗಂಡ ಏನಾದರೂ ಬಂದು ಹೋಗುವಂಥದ್ದು?
ಗಂಡ ಬಂದು ಹೋಗ್ತಾರೆ. ಇಲ್ಲಿ ಬಂದಾಗ ಕರ್ನಾಟಕ ಹೋಮ್ ಗಾರ್ಡ್ಸ್ ಕೆಲಸ ಇತ್ತಂದರೆ ಅವಾಗ ಬಂದಾಗ ಇಲ್ಲಿ ಬಂದು ಹೋಗ್ತಾರೆ.
ಈಗಾಗಲೇ ನಿಮಗೂ ಸುದ್ದಿ ಗೊತ್ತಿರ್ತದೆ, ನಿಮ್ಮ ತಂಗಿ ಬಿಡುಗಡೆ ಆಗಿದ್ದಾರೆ, ಶರಣಾಗತಿ ಆಗ್ತಾರೆ ಸರ್ಕಾರದ ಮುಂದೆ ಅನ್ನುವಂಥದ್ದು ನಿಮ್ಗೆ ಖುಷಿ ಅನಿಸ್ತಾ ಇದೆ?
ಹಾಂ, ನಮ್ಮ ಖುಷಿ. ಇನ್ನು ಇಲ್ಲಿವರೆಗೆ ಒಂದು ಎಲ್ಲೋ ಇದ್ದು ಏನೋ ಮಾಡಿ ಏನೋ ನೋಡದೆ ಬಿದ್ದೆ ಇದು ಮಾಡ್ಕೊಂಡಿತ್ತ. ಇನ್ನಾರು ಕಣ್ಣೆದುರೇ ಒಳ್ಳೆ ರೀತಿಯಿಂದ ಇಪ್ಪ ಒಂದು ಇದು ಇತ್ತಲ್ಲ, ಅದರಿಂದ ಖುಷಿ.
ಇನ್ನು ಈ ಥರದ ಭಯದಲ್ಲಿ ಬದುಕುವಂಥ ಪರಿಸ್ಥಿತಿ ಇಲ್ಲ ಅಂತೀರ?
ಇಲ್ಲ ಇಲ್ಲ, ಭಯದಲ್ಲಿಲ್ಲ. ಹ್ಞೂ ಹ್ಞೂ ಬರ್ಬೋದು ಬರ್ಬೋದು.
ಬರ್ಬೋದಲ್ಲ ತಂಗಿಗೆ ನೋಡಬೇಕು ಅನ್ನೋಂಥ ಆಸೆ ಇದೆ ನಿಮಗೆ ಈಗ?
ಹೌದೌದು, ಆಸೆ ಇದೆ. ಬರ್ಲಿಕ್ಕೆ ಆದರೆ ಬರ್ತಾಳೆ, ಬರ್ಲಿಕ್ಕೆ ಆಸೆ ಉಂಟು. ಮಕ್ಕಳೆಲ್ಲ ಹೇಳ್ತಿದ್ರು, ಚಿಕ್ಕಿಯ ನೀನು ಹೆಗ್ಲಿಕ್ಕೆ ಬರ್ತೆ ಅಂತ. ನಾ ಬರ್ತೀನಿ ಮಗ ಅಂತಿದ್ರು.
ಯಾವತ್ತಾದರೂ ಬರಬೇಕು ಅನ್ನೋಂಥ ಆಸೆಯನ್ನು ವ್ಯಕ್ತಪಡಿಸಿದ್ರೆ ಅಮ್ಮ ತೀರುವಾಗ ಅಥವಾ ಅಪ್ಪ ತೀರ್ಕೊಂಡಾಗ?
ಅಮ್ಮ ತೀರಿಯೋದೆಲ್ಲ ಬರ್ಬೇಕನ್ಸಿತ್ತು ಅವಳಿಗೆ, ಆದರೂ ಬರಲಿಲ್ಲ, ಬರಲಿಕ್ಕೆ ಇಲ್ಲ ಪೊಲೀಸ್.
ರಾಜ್ಯದಲ್ಲಿ ಕೆಂಪು ಉಗ್ರರ ಅಧ್ಯಾಯ ಖತಮ್. ಕೆಂಪು ಸೇನೆಯ ಈ ಎಲ್ಲ ಸದಸ್ಯರು ಒಬ್ಬೊಬ್ಬರಾಗಿ ಈಗಾಗಲೇ ಶರಣಾಗ್ತಾ ಇದ್ದಾರೆ. ಮೊನ್ನೆ ಅಷ್ಟೇ 6 ಜನ, ಈಗ ಇವತ್ತು ಒಬ್ಬರು ಶರಣಾಗ್ತಾ ಇದ್ದಾರೆ. ಮುಖ್ಯವಾಹಿನಿಗೆ ಮತ್ತೋರ್ವ ನಕ್ಸಲ್, Udupi ಮೂಲದ ಲಕ್ಷ್ಮಿ ತೊಂಬಟ್ಟು ಶರಣಾಗತರಾಗ್ತಾ ಇರೋದು. Udupi SP ಕಚೇರಿಯಲ್ಲಿ ಲಕ್ಷ್ಮಿ ತೊಂಬಟ್ಟು ಈಗ ಶರಣಾಗತಿ. ಬಳಿಕ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಈ ಬಗ್ಗೆ ಅಂತಿಮ ಪ್ರಕ್ರಿಯೆ ನಡೆಯುತ್ತೆ. 15 ವರ್ಷದಿಂದ ನಕ್ಸಲ್ ಚಟುವಟಿಕೆಯಿಂದ ಇವರು ದೂರ ಸರಿದಿದ್ರು. ಈಗ ಮುಖ್ಯವಾಹಿನಿಗೆ ಬಂದು ಶರಣಾಗ್ತಾ ಇದ್ದಾರೆ. ನೋಡಿ, ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಲಕ್ಷ್ಮಿ SP ಕಚೇರಿಗೆ ಬಂದು ಶರಣಾಗುತ್ತಿರುವಂತಹ ದೃಶ್ಯಗಳಿದು.
ಇವಾಗ ಸಿದ್ದರಾಮಯ್ಯನವರು ಕೊಟ್ಟಿರುವ ಅವಕಾಶವನ್ನು ಉಪಯೋಗಿಸ್ಕೊಳ್ಬೇಕಂತೇಳಿ ಜನವಾಹಿನಿಯಲ್ಲಿ ಬಂದಿದ್ದೀನಿ. ಅದಕ್ಕಾಗಿ ನಾಕೆ ಸಿದ್ದರಾಮಯ್ಯರು ನಾಕೆ ಹೆಲ್ಪ್ ಮಾಡ್ಬೇಕಂತೇಳಿ
ಡಿಮ್ಯಾಂಡ್ಸ್ ಏನಿದೆ ಅದನ್ನು ಹೇಳಿ.
ಡಿಮ್ಯಾಂಡ್ಸು ಮಾಕೆ ಮಾ ಊರಿಗೆ ಏನಿರಲಿ ಏನೂ ಇಲ್ಲ, ಚೆನ್ನಾಗಿ ಬಡಸ್ತಿಗೆಯಲ್ಲಿದ್ದೀವಿ. ಅದಕ್ಕಾಗಿ ಶಾಲೆ ಇಲ್ಲ, ರೋಡ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಆಸ್ಪತ್ರೆ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಅದನ್ನು ನೆರವೇರಿಸ್ಬೇಕಂತೇಳಿ.
ನಿಮ್ಗೆ ಯಾರದಾದ್ರೂ ಒತ್ತಡ ಇದ್ದು ನೀವೇ ಬಂದಿದ್ದೀರಾ ಅಂತ?
ಯಾರ್ದು ಒತ್ತಡ ಇಲ್ಲ, ನಾನಾಗಿ ನಾನೇ ಬಂದಿರೋದು. ಇವಾಗ ಸಿದ್ದರಾಮಯ್ಯನವರು ಕೊಟ್ಟಿರುವ ಅವಕಾಶನ ಉಪಯೋಗಿಸ್ಕೊಳ್ಬೇಕಂತೇಳಿ ಜನವಾಹಿನಿಯಲ್ಲಿ ಬಂದಿದ್ದೀನಿ. ಅದಕ್ಕಾಗಿ ನನಗೆ
ತನ್ನ ಊರಿನ ಸಮಸ್ಯೆ ಬಗೆಹರಿಸಬೇಕು ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಕ್ಸಲ್ ಪಡೆಯನ್ನು ಸೇರಿ ಹೋರಾಟದ ಹಾದಿ ಹಿಡಿದಂಥ ಲಕ್ಷ್ಮೀ ತೊಂಬೊಟ್ಟು ಈಗಾಗಲೇ ಶರಣಾಗತಿಯಾಗಿರುವಂಥದ್ದು ಸರ್ಕಾರದ ಮುಂದೆ. ಹಾಗಾಗಿ ಅವರ ಮನೆಯಲ್ಲಿ ನಾವು ಇರುವಂಥದ್ದು, ಅವರ ಅಣ್ಣ ಮತ್ತು ಅಕ್ಕ ನಮ್ಮ ಜೊತೆಗಿದ್ದಾರೆ. ತಂಗಿ ಶರಣಾದ ಬಗ್ಗೆ ಎಷ್ಟು ಖುಷಿ ಇದೆ ಅನ್ನೋದನ್ನು ಅವರನ್ನು ಕೇಳುವ. ಈಗಾಗಲೇ ನಿಮ್ಮ ತಂಗಿ ಸರ್ಕಾರದ ಮುಂದೆ ಶರಣಾಗತಿಯಾಗಿದ್ದಾರೆ ಅನ್ನುವಂಥದ್ದು ನಿಮ್ಗೆ ಏನು ಅನಿಸ್ತದೆ?
ಅದು ಭಾರಿ ಖುಷಿ ಆಯ್ತಪ್ಪ. ನಮ್ಮ ಒಟ್ಟಿಗೆ ಒಗ್ಗಟ್ಟು ಇಟ್ಟು ಮೊದಲಿಂದ ಸಣ್ಣದಿಂದ ಇತ್ತಲ್ಲ, ಇವಾಗ ನಾವು ಇದಾದಾಗ ಮಕ್ಕಳಾದ ನಂತರ ಒಳ್ಳೆ ಭಾರಿ ಖುಷಿಯಿಂದ ಎಲ್ಲ ಖುಷಿಯಿಂದ ಇರ್ಬೋದು ಅಂತ ಅದು ನಂಬಿರುತ್ತೆ ಅಷ್ಟೇ.
ನೀವು ಯಾವತ್ತೂ ತಂಗಿನ ಮಾತಾಡಿಸಿದ್ದು ಅಥವಾ ಬಂದಿದ್ದು?
ಮತ್ತು ಫೋನ್ ಮಾಡ್ತಾ ಇದ್ದಾಳೆ, ಮಾತಾಡುತ್ತೆ, ವೀಡಿಯೋ ಕಾಲ್ ಮತ್ತೆ ಮಾತಾಡಿದ್ದು. ಮತ್ತು ಯಾವ ಸಮಯ ಒಂದು ಎದುರೇ ನೋಡೋಕ್ಕಾಗೋದಿಲ್ಲಲ್ಲ ಅಷ್ಟೇ.
ಅಂದರೆ ಎಲ್ಲಿದ್ದಾರೆ ಅವರು, ಹೇಗೆ?
ಹೀಗೆ ಒಳ್ಳೆ ಅಲ್ಲಿ ಅಲ್ಲೆಲ್ಲೋ ಇದ್ಲಂತ ಅನಂತಪುರದ ಎಲ್ಲೆಲ್ಲೋ, ಯಾವಾಗ ಫೋನ್ ಮಾಡ್ತಾಳೆ.
ಅವರ ಗಂಡ ಏನಾದರೂ ಬಂದು ಹೋಗುವಂಥದ್ದು?
ಗಂಡ ಬಂದು ಹೋಗ್ತಾರೆ. ಇಲ್ಲಿ ಬಂದಾಗ ಕರ್ನಾಟಕ ಹೋಮ್ ಗಾರ್ಡ್ಸ್ ಕೆಲಸ ಇತ್ತಂದರೆ ಅವಾಗ ಬಂದಾಗ ಇಲ್ಲಿ ಬಂದು ಹೋಗ್ತಾರೆ ಫೋನ್.
ಈಗಾಗಲೇ ನಿಮಗೂ ಸುದ್ದಿ ಗೊತ್ತಿರ್ತದೆ, ನಿಮ್ಮ ತಂಗಿ ಬಿಡುಗಡೆ ಆಗಿದ್ದಾರೆ, ಶರಣಾಗತಿ ಆಗ್ತಾರೆ ಸರ್ಕಾರದ ಮುಂದೆ ಅನ್ನುವಂಥದ್ದು ನಿಮ್ಗೆ ಖುಷಿ ಅನಿಸ್ತಾ ಇದೆ?
ಹಾಂ, ನಮ್ಮ ಖುಷಿ. ಇನ್ನು ಇಲ್ಲಿವರೆಗೆ ಒಂದು ಎಲ್ಲೋ ಇದ್ದು ಏನೋ ಮಾಡಿ ಏನೋ ನೋಡದೆ ಬಿದ್ದೆ ಇದು ಮಾಡ್ಕೊಂಡಿತ್ತ. ಇನ್ನಾರು ಕಣ್ಣೆದ್ರೆ ಒಳ್ಳೆ ರೀತಿಯಿಂದ ಒಂದು ಇದು ಇತ್ತಲ್ಲ, ಅದರಿಂದ ಖುಷಿ.
ಇನ್ನು ಈ ಥರದ ಭಯದಲ್ಲಿ ಬದುಕುವಂಥ ಪರಿಸ್ಥಿತಿ ಇಲ್ಲ ಅಂತೀರ?
ಇಲ್ಲ ಇಲ್ಲ, ಭಯದಲ್ಲಿಲ್ಲ. ಹ್ಞೂ ಹ್ಞೂ ಬರ್ಬೋದು ಬರ್ಬೋದು.
ಬರ್ಬೋದಲ್ಲ ತಂಗಿಗೆ ನೋಡಬೇಕು ಅನ್ನೋಂಥ ಆಸೆ ಇದೆ ನಿಮಗೆ ಈಗ?
ಹೌದೌದು, ಆಸೆ ಇದೆ. ಬರ್ಲಿಕ್ಕೆ ಆದರೆ ಬರ್ತಾಳೆ, ಬರ್ಲಿಕ್ಕೆ ಆಸೆ ಉಂಟು. ಮಕ್ಕಳೆಲ್ಲ ಹೇಳ್ತಿದ್ರು, ಚಿಕ್ಕಿಯ ನೀನು ಹೆಗ್ಲಿಕ್ಕೆ ಬರ್ತೆ ಅಂತ. ನಾ ಬರ್ತೀನಿ ಮಗ ಅಂತಿದ್ರು.
ಯಾವತ್ತಾದರೂ ಬರಬೇಕು ಅನ್ನೋಂಥ ಆಸೆಯನ್ನು ವ್ಯಕ್ತಪಡಿಸಿದ್ರೆ ಅಮ್ಮ ತೀರುವಾಗ ಅಥವಾ ಅಪ್ಪ ತೀರ್ಕೊಂಡಾಗ?
ಅಮ್ಮ ತಿರಿಯೋದೆಲ್ಲ ಬರ್ಬೇಕನ್ಸಿತ್ತು ಅವಳಿಗೆ, ಆದರೂ ಬರಲಿಲ್ಲ, ಬರಲಿಕ್ಕೆ ಇಲ್ಲ ಪೊಲೀಸ್.
ರಾಜ್ಯದಲ್ಲಿ ಕೆಂಪು ಉಗ್ರರ ಅಧ್ಯಾಯ ಖತಮ್. ಕೆಂಪು ಸೇನೆಯ ಈ ಎಲ್ಲ ಸದಸ್ಯರು ಒಬ್ಬೊಬ್ಬರಾಗಿ ಈಗಾಗಲೇ ಶರಣಾಗ್ತಾ ಇದ್ದಾರೆ. ಮೊನ್ನೆ ಅಷ್ಟೇ 6 ಜನ, ಈಗ ಇವತ್ತು ಒಬ್ಬರು ಶರಣಾಗ್ತಾ ಇದ್ದಾರೆ. ಮುಖ್ಯವಾಹಿನಿಗೆ ಮತ್ತೋರ್ವ ನಕ್ಸಲ್, Udupi ಮೂಲದ ಲಕ್ಷ್ಮೀ ತೊಂಬಟ್ಟು ಶರಣಾಗತರಾಗ್ತಾ ಇರೋದು. Udupi SP ಕಚೇರಿಯಲ್ಲಿ ಲಕ್ಷ್ಮೀ ತೊಂಬಟ್ಟು ಈಗ ಶರಣಾಗತಿ. ಬಳಿಕ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಈ ಬಗ್ಗೆ ಅಂತಿಮ ಪ್ರಕ್ರಿಯೆ ನಡೆಯುತ್ತೆ. 15 ವರ್ಷದಿಂದ ನಕ್ಸಲ್ ಚಟುವಟಿಕೆಯಿಂದ ಇವರು ದೂರ ಸರಿದಿದ್ರು. ಈಗ ಮುಖ್ಯವಾಹಿನಿಗೆ ಬಂದು ಶರಣಾಗ್ತಾ ಇದ್ದಾರೆ. ನೋಡಿ, ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಲಕ್ಷ್ಮಿ SP ಕಚೇರಿಗೆ ಬಂದು ಶರಣಾಗುತ್ತಿರುವಂತಹ ದೃಶ್ಯಗಳಿದು.